ನಮಸ್ಕಾರ ಸ್ನೇಹಿತರೆ, ಸನ್ ಮೆಡಿಟೇಷನ್. ಈಗ ಬಹಳಷ್ಟು ಜನಕ್ಕೆ ವಿಟಮಿನ್ ಡಿ ತ್ರೀ ಬಹಳಷ್ಟು ದೇಹದಲ್ಲಿ ಕಡಿಮೆ ಆಗ್ತಾ ಇದೆ. ಸೊ ಅದಕ್ಕೆ ಬಹಳಷ್ಟು ಉತ್ತಮವಾದ ಒಂದು ಉಪಾಯ ಅಂತ ಹೇಳಿದ್ರೆ ಸನ್ ಮೆಡಿಟೇಷನ್. ಈ ಸನ್ ಮೆಡಿಟೇಷನ್ ಹೇಗಪ್ಪ ಮಾಡೋದು? ಮೆಡಿಟೇಷನ್ ಈ ಸನ್ ಮೆಡಿಟೇಷನ್ ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಬೆಳಗಿನ ಜಾವದಲ್ಲಿ ಸೂರ್ಯೋದಯದ ಸಮಯದಲ್ಲಿ ಇದನ್ನ ಮಾಡಬೇಕು. ಏನ್ ಮಾಡೋದು? ಸೂರ್ಯೋದಯದ ಸಮಯದಲ್ಲಿ ನೀವು ಸೂರ್ಯನ ಬೆಳಕನ್ನ ದೃಷ್ಟಿಯಿಂದ ನೋಡ್ತಾ ಇರಬೇಕು. ನಿಮ್ಮ ದೃಷ್ಟಿಯಿಂದ ಸೂರ್ಯನನ್ನ ನೋಡ್ತಾ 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 ಕಣ್ಣನ್ನು ಮುಚ್ಕೊಂಡ್ರಿ ಅಂದ್ರೆ ಸೂರ್ಯನ ಒಂದು ಶಕ್ತಿ ನಿಮ್ಮ ದೇಹದೊಳಕ್ಕೆ ಪ್ರವೇಶ ಮಾಡಿ ನಿಮ್ಮ ವಿಟಮಿನ್ ಡಿಯ ಕೊರತೆಯನ್ನ ಬಹಳಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಇದನ್ನ ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು? ಇದು ಮುಂಜಾನೆ ಆರೂವರೆಯಿಂದ ಸೂರ್ಯೋದಯವಾಗುತ್ತೆ. ನಿಮ್ಮ ಒಂದು ಭಾಗದಲ್ಲಿ, ನೀವು ಇರುವಂತಹ ಭಾಗದಲ್ಲಿ ಯಾವ ಸಮಯಕ್ಕೆ ಸೂರ್ಯೋದಯವಾಗುತ್ತೆ ಆ ಸಮಯದ ಸೂರ್ಯೋದಯದಿಂದ ಒಂದು ಅಥವಾ ಒಂದೂವರೆ ಗಂಟೆ ಒಳಕ್ಕೆ ಈ ಒಂದು ಪ್ರಕ್ರಿಯೆಯನ್ನ ಮಾಡಬೇಕು, ಸನ್ ಮೆಡಿಟೇಷನ್ನ ಮಾಡಬೇಕು. ಎಷ್ಟು ಹೊತ್ತು ಈ ಸನ್ ಮೆಡಿಟೇಷನ್ ಮಾಡಬೇಕು ಅಂತ ಐದರಿಂದ ಹತ್ತು ನಿಮಿಷ ನೀವು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಹೇಗೆ ಮಾಡುವುದು ಈ ಪ್ರಕ್ರಿಯೆಯನ್ನ ಅಂತ ಹೇಳಿದ್ರೆ, ಸೂರ್ಯನ ಬೆಳಕಿನ ಒಂದು ದೃಷ್ಟಿಯನ್ನ ನಾವು ನೋಡ್ತಾ ಇರಬೇಕು. ಸೂರ್ಯನ ಬೆಳಕನ್ನ, ಸೂರ್ಯ ಬಂದಿದೆ, ಆ ಸೂರ್ಯನ ಈಗ ನೇರವಾಗಿ ನೋಡಬಹುದು. ಈಗ ಎಂಟು ಗಂಟೆ ಆದ್ಮೇಲೆ ಮಾಡ್ಬೋದಾ ಡಾಕ್ಟ್ರೇ ಅಂತ, ಎಂಟು ಗಂಟೆ ಆದ್ಮೇಲೂ ಮಾಡ್ಬೋದು. ಆದ್ರೆ ಈ ಸೂರ್ಯನ ಕಿರಣಗಳು ನಮ್ಮ ಒಂದು ಕಣ್ಣೊಳಗೆ ಹೋಗಿ ದುಷ್ಪರಿಣಾಮವನ್ನ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಏಳು ಗಂಟೆ ಅಥವಾ ಏಳುವರೆಯ ಒಳಗೆ ನೀವು ಈ ಸನ್ ಮೆಡಿಟೇಷನ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹೇಗೆ ಮಾಡುವುದು? ಏನಿಲ್ಲ, ನೀವು ಆ ಸೂರ್ಯನ ಒಂದು ಬೆಳಕನ್ನ ನಿಮ್ಮ ಕಣ್ಣಿಂದ ನೋಡ್ತಾ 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 ಆ ಒಂದು ಶಕ್ತಿಗಳನ್ನ ನಿಮ್ಮ ಕಣ್ಣೊಳಗೆ ತೆಗೆದುಕೊಂಡು ಅದು ನಮ್ಮ ದೇಹದೊಳಕ್ಕೆ ಹೋಗುವ ಹಾಗೆ ನೋಡ್ಕೊಳ್ಳೋದು. ಈ ಒಂದು ಭಾವನೆಯನ್ನ ಇಟ್ಕೊಂಡು ಈ ಎನರ್ಜಿ, ಈ ಶಕ್ತಿಯನ್ನ ನಿಮ್ಮ ದೇಹದಲ್ಲಿ ಹೋಗುವ ಹಾಗೆ ಮಾಡುವುದಕ್ಕೆ ಸನ್ ಮೆಡಿಟೇಷನ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಐದರಿಂದ ಹತ್ತು ನಿಮಿಷ ದಿನಂಪ್ರತಿ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ವಿಟಮಿನ್ ಡಿ ಕೊರತೆ ಬಹಳಷ್ಟು ಕಡಿಮೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಬಹಳಷ್ಟು ಉತ್ತುಂಗಕ್ಕೆ ಹೋಗುತ್ತೆ ಮತ್ತು ನಿಮ್ಮ ಯಾವುದೇ ಒಂದು ರೋಗಗಳನ್ನು ಸಹಿತ ಕಂಟ್ರೋಲ್ ಮಾಡುವಂಥ ಸಾಧ್ಯತೆ ಈ ಸನ್ ಮೆಡಿಟೇಷನ್ ಮಾಡುತ್ತೆ. ದಿನಂಪ್ರತಿ ಐದರಿಂದ ಹತ್ತು ನಿಮಿಷ ಸೂರ್ಯನ ಒಂದು ಬೆಳಕನ್ನ ನಮ್ಮ ಕಣ್ಣೊಳಕ್ಕೆ ತೆಗೆದುಕೊಂಡು ಆ ಒಂದು ಶಕ್ತಿಯನ್ನ ನಮ್ಮ ದೇಹದೊಳಕ್ಕೆ ಕಳಿಸುವುದಕ್ಕೆ ಸನ್ ಮೆಡಿಟೇಷನ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಈ ಸನ್ ಮೆಡಿಟೇಷನ್ ಮಾಡಿ ನಿಮ್ಮ ಒಂದು ಪರಿಣಾಮ ನಿಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಆಯಿತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಸ್ನೇಹಿತರೆ. ಇದನ್ನ ಯಾರು ಮಾಡಬಾರ್ದು ಅನ್ನೋದು ಬಹಳಷ್ಟು ಗಮನ ಕೊಡಬೇಕು.
ಕಣ್ಣಿನ ದೃಷ್ಟಿಯಲ್ಲಿ ಬಹಳಷ್ಟು ತೊಂದರೆಗಳಿದೆ, ಬಹಳಷ್ಟು ಅವರು ಸ್ಪೆಕ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂಥವ್ರು ಮಾಡಬಾರ್ದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಕಣ್ಣಿನ ದೋಷಗಳಿರುವಂಥ ರೋಗಿಗಳು ಇದನ್ನು ಮಾಡಬಾರ್ದು. ಮತ್ತೆ ಯಾರು ಮಾಡಬಾರ್ದು? ಮತ್ತು ಬಹಳಷ್ಟು ಚಿಕ್ಕ ಮಕ್ಕಳು ಇದನ್ನು ಮಾಡಬಾರ್ದು. ಅಂದರೆ ಹತ್ತರಿಂದ ಹದಿನೈದು ವರ್ಷದವರೆಗೆ ಇರುವಂತಹ ಮಕ್ಕಳು ಸನ್ ಮೆಡಿಟೇಷನ್ ಮಾಡಬಾರ್ದು. ಮತ್ತು ಮತ್ತೆ ಯಾರು ಮಾಡಬಾರ್ದು? ಬಹಳಷ್ಟು ರೋಗಕ್ಕೆ ಅಂತ ಹೇಳಿದರೆ ಬ ಡಯಾಬಿಟಿಸ್ ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ಮತ್ತು ಕಣ್ಣು ಅದರಲ್ಲಿ ತೊಂದರೆಗೆ ಸಿಲ್ಕ್ ಹಾಕ್ಕೊಂಡಿದೆ. ಈಗ ರೆಟಿನಲ್ ಡ್ಯಾಮೇಜ್ ಆಗಿರುತ್ತೆ, ರೆಟಿನಲ್ ಬ್ಲೀಡಿಂಗ್ ಆಗಿರುತ್ತೆ, ರೆಟಿನಲ್ ಆಪರೇಷನ್ ಆಗಿರುತ್ತೆ, ಕಣ್ಣಿಗೆ ಸಂಬಂಧಪಟ್ಟ ಆಪರೇಷನ್ಗಳು ಬಂದ ಆದಂಥ ವ್ಯಕ್ತಿಗಳು ಈ ಸನ್ ಮೆಡಿಟೇಷನ್ನ ಮಾಡಬಾರ್ದು. ಉಳಿದವರು ಎಲ್ಲರೂ ಇದನ್ನು ಮಾಡಬಹುದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಈ ಸನ್ ಮೆಡಿಟೇಷನ್ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಏಳು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.